ನಾವೆಲ್ಲೂ ಕೇಳೇ ಇಲ್ಲ. ಇತಿಹಾಸದಲ್ಲಿ ಯಾವುದೇ ರಾಜ್ಯಪಾಲರು ಕರ್ನಾಟಕದಲ್ಲಿ, ಆ, ನಾವಂತೂ ಈಗ ನಾನು ಈಗಾಗಲೇ ಮೂವತ್ತೈದು ವರ್ಷ ರಾಜಕಾರಣದಲ್ಲಿ, ಇಲ್ಲಿಯವರೆಗೂ ಅನೇಕ ಜನ ಗವರ್ನರ್ಗಳನ್ನು, ಮುಖ್ಯಮಂತ್ರಿಗಳನ್ನು ನಾವೆಲ್ಲ ನಾವು ರಾಜ್ಯದಲ್ಲಿ ನೋಡಿದ್ದೇವೆ. ಆದರೆ ಇಂತಹ ಸಂದರ್ಭ ಯಾವತ್ತೂ ಕೂಡ ಬಂದಿಲ್ಲ. ಗೌರವಾನ್ವಿತ ರಾಜ್ಯಪಾಲರು ಪ್ರತಿನಿತ್ಯವೂ ಸರ್ಕಾರದ ಆ, ಕೆಲ ಕೆಲಸಗಳ ಬಗ್ಗೆ ಅಥವಾ ಕೆಲಸ ತೀರ್ಮಾನಗಳ ಬಗ್ಗೆ ನನಗೆ ಮಾಹಿತಿ ಕೊಡಿ ಅಂತ ಕೇಳಿದ ಉದಾಹರಣೆನೇ ಇಲ್ಲ. ಯಾವಾಗಾದರೂ ಒಂದು ಸಾರಿ ಆ, ಮುಖ್ಯಮಂತ್ರಿಗಳು ಹೋಗಿ ಬ್ರೀಫ್ ಮಾಡೋರು, ಚೀಫ್ ಸೆಕ್ರೆಟರಿ ಹೋಗಿ ಬ್ರೀಫ್ ಮಾಡೋರು, ಅಥವಾ ಕಾನೂನು ಸುವ್ಯವಸ್ಥೆಯ ವಿಚಾರ ಇದ್ದರೆ ಗೃಹ ಸಚಿವರು ಬ್ರೀಫ್ ಮಾಡೋರು. ಅವರಿಗೆಲ್ಲ ಹಕ್ಕು ಇದೆ. ಆ, ಸಂಬಂಧಪಟ್ಟ ಸಚಿವರನ್ನು ಕರೆದು ಅವರು ಕೇಳ್ಕೊಳ್ಬೋದು ವಿಚಾರವನ್ನು. ಆದರೆ ದಿನನಿತ್ಯ ಪತ್ರ ಬರೆದು ಆ, ನೀವು ಪತ್ರದ ಮೂಲಕ ನನಗೆ ಮಾಹಿತಿಯನ್ನು ಕೊಡಿ ಅಂತ ಹೇಳುವಂಥದ್ದು ಏನಿದೆಯಲ್ಲ, ಅದು ಎಲ್ಲೋ ಒಂದು ಕಡೆ ಕಾನ್ಸ್ಟಿಟ್ಯೂಷನಲ್ಲಿಗೆ ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ಸಿಗೆ ವಿರುದ್ಧವಾಗಿ ಆಗ್ತಾ ಇದೆಯೋ ಏನೋ ಅಂತ ಹೇಳಿ ಅನ್ಸುತ್ತೆ. ಆಮೇಲೆ ಜೊತೆಗೆ ಒಂದು ಒಂದು ರಿಲೇಷನ್ಶಿಪ್ ಇರುತ್ತೆ. There is a governor and government, there is a relationship, a good relationship. ಆಗ ತಾನೇ ನಾವು ಜನಗಳ ಸಮ್ ಕೆಲಸ ಮಾಡೋದಕ್ಕೆ, ರಾಜ್ಯದ ಕೆಲಸ ಮಾಡೋದಕ್ಕೆ ಆ, ಸಾಧ್ಯ ಆಗುತ್ತೆ. ಅದು ಹೊರತುಪಡಿಸಿ ಬೇರೆ ಬೇರೆ ಬೆಳವಣಿಗೆಗಾದರೆ ಅಷ್ಟು ಸ್ಮೂತಾಗಿ ಆಗೋದಿಲ್ಲ. ಅದರಿಂದ ರೆಸ್ಟ್ರೆಂಟ್ ಮಾಡಿದರೆ ಭಾಳ ಆ, ಸೂಕ್ತ ಅಂತ ಹೇಳಿ ನನಗನ್ಸುತ್ತೆ. ಅದನ್ನು ನಾವು ಕೂಡ ಮುಖ್ಯಮಂತ್ರಿಗಳು ಸರ್ಕಾರದಲ್ಲಿ ಇದರ ಬಗ್ಗೆ ಚರ್ಚೆಯನ್ನು ಮಾಡ್ತೇವೆ. ಮುಖ್ಯಮಂತ್ರಿಗಳು ನಾವೆಲ್ಲರೂ ಕೂಡ ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡ್ತೇವೆ ಮತ್ತು ಮುಂದೆ ಏನು ತೀರ್ಮಾನ ತಗೋಬೇಕು ತಗೊಳ್ತೇವೆ.